ಕರ್ನಾಟಕ ರತ್ನ ಅಪ್ಪು ಬಾಸ್ಗೆ, ನಗುಮುಖ ಒಡೆಯ ಅಪ್ಪು ಬಾಸ್ಗೆ, ನಮ್ಮೆಲ್ಲರ ಪ್ರೀತಿಯ ಪರಮಾತ್ಮನಿಗೆ. ಓಕೆ, ಮನೆಯಲ್ಲೂ ಕೂಡ ದೇವರಂತೆ ಪೂಜಿಸುವಂತ ಏನಾದ್ರೂ ಒಬ್ಬ ಅದ್ಭುತವಾದಂತ ನಟ ಅಂತ ಇದ್ರೆ ಅದು ಮನಸ್ಸಿಂದ ಹೇಳ್ತಾ ಇದ್ದೀನಿ, ಅದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಮಾತ್ರ ಸಾಧ್ಯ. ಸೊ ಹಾಗಾಗಿ ಅಪ್ಪು ಸರ್ ಅವ್ರನ್ನ ನೆನ್ಸ್ಕೊಂತ ಅವರ ಇಷ್ಟವಾದಂತ ಸ್ಥಳ ಮೈದಾನ ಒಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಗ್ರೌಂಡ್ ಅಲ್ಲಿ ಇವತ್ತು ನಿಮ್ಮೆಲ್ಲರ ಪ್ರೀತಿಯ ಯುವ ರಾಜ್ಕುಮಾರ್ ಅವರ ಅಭಿನಯದ ಮೊದಲನೇ ಸಿನಿಮಾ ಯುವ ಸಿನಿಮಾ ಇದೆ. ಅಷ್ಟೇ ಅಲ್ಲ, very successful director Mr Mrs Ramachari rocking star Yash ಅವ್ರಿಗೆ ಒಂದು ಸಿನಿಮಾನ ಮಾಡ್ತಾರೆ. ಅದಾದ ನಂತರದಲ್ಲಿ ಯುವರತ್ನ ಸಿನಿಮಾ, ಅದಾದ್ಮೇಲೆ ಈಗ ಕಿರಗಂದೂರು ವೆರಿ ಸಕ್ಸಸ್ಫುಲ್ ಪ್ರೊಡ್ಯೂಸರ್. ಸೊ ಹಾಗಾಗಿ ಸಿನಿಮಾ ಮಾತ್ರ ಅದ್ಭುತವಾಗಿದೆ. ನೀವೆಲ್ಲರೂ ಕೂಡ ಸಿನಿಮಾನ ನೋಡ್ತೀರಾ ಅಲ್ವಾ? ಸೊ ಓಕೆ, ಈಗ ಕಾರ್ಯಕ್ರಮ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಹೊಸಪೇಟೆ, ನಮ್ಮ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಅಚ್ಚುಮೆಚ್ಚಿನ ನೆಚ್ಚಿನ ತಾಣ ಬೇರೆ ಯಾವುದೂ ಅಲ್ಲ, ಅದು ಅಪ್ಪು ಸರ್ ಯಾವಾಗಲೂ ಹೇಳ್ತಾ ಇದ್ರು. ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿದೆ. ನನಗೆ ಹೊಸಪೇಟೆ ಬಿರಿಯಾನಿ ಅಂದ್ರೆ ಇಷ್ಟ, ನನಗೆ ಹೊಸಪೇಟೆ ಜನತೆ ಅಂದ್ರೆ ಇಷ್ಟ ಅಂತ ಯಾವಾಗಲೂ ಕೂಡ ಹೇಳ್ತಾ ಇದ್ರು ನಮ್ಮ ಪ್ರೀತಿ ಅಪ್ಪು ಬಾಸ್ ಅವರು, ಅಲ್ವಾ?
ಹೊಸಪೇಟೆ ಅಂದ್ರೆ ಇಷ್ಟ, ಹೊಸಪೇಟೆ ಜನ ಅಂದ್ರೆ ಇಷ್ಟ, ಇಲ್ಲಿನ ಬಿರಿಯಾನಿ ಅಂದ್ರೆ ಇಷ್ಟ.
ಓ.